ಗುರೂಜಿ, ಇವತ್ತು ಒಂದು ಯೋಗ ಯೋಗ ಅಂದರೆ ನಾನು ನಮ್ಮ ವಾಹಿನಿಯಲ್ಲಿ ಈ ಪುಸ್ತಕ ಓದಿ ಅಂತ ಒಂದು ಸರಣಿಯನ್ನು ಮಾಡ್ತೀವಿ. ಸಮಾಜಕ್ಕೆ ಉಪಯುಕ್ತವಾದಂಥ ಪುಸ್ತಕಗಳನ್ನು ಆಸಕ್ತರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ನಮ್ಮ ಟೋಟಲ್ ಕನ್ನಡ ಬುಕ್ ಸ್ಟಾಲ್ ಇದೆ, ಅಲ್ಲಿ ಆ ಪುಸ್ತಕಗಳು ಸಿಗುತ್ತೆ. ಆದರೆ ಎಲ್ಲಿ ಏನು ಸಿಗುತ್ತೆ, ಯಾರು ಏನು ಬರೆದಿದ್ದಾರೆ ಅನ್ನೋದು ಇವತ್ತು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾವುದನ್ನು ಓದಬೇಕು, ಅದಕ್ಕೆ ಒಬ್ಬರು ರೆಫರ್ ಮಾಡೋರು ಬೇಕು. ಅದಕ್ಕಾಗಿ ಈ ಪುಸ್ತಕ ಓದಿ ಅಂತ ಒಂದು ಸರಣಿ ಮಾಡ್ತಾಯಿದ್ದೀವಿ. ಇವತ್ತು ನಾನು ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಸ್ವಾಮಿ ರಾಮ ಅವರ ಒಂದು ಬದುಕಿನ ಪುಟಗಳು, ಅದನ್ನು ಪರಿಚಯ ಮಾಡಿಸುವ ಸಲುವಾಗಿ ಕುಳಿತಿದ್ದಾಗ ತಮ್ಮ ಆಗಮನ ಆಯಿತು. ಒಂದು ರೀತಿ ಯೋಗ ಯೋಗ ಇದು. ನೀವು ಸಹ ಸದ್ಗುರು ರಾಮ ಅವರು ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಅಂದರೆ living with the Himalayan masters English ಕೃತಿಯ ಕನ್ನಡ ಅನುವಾದ ಈಗ ಹನ್ನೆರಡು ಹದಿನಾಲ್ಕು ಮುದ್ರಣಗಳನ್ನು ಕಂಡಿದೆ. ತಾವು ಸಹ ಹಿಮಾಲಯದಲ್ಲಿ ಸಾಕಷ್ಟು ಅನುಭವವನ್ನು ಪಡೆದು ಬಂದಿರುವಂಥವರು, ಅದರ ಬಗ್ಗೆ ಹೇಳಿ.
ಸಾಮಾನ್ಯವಾಗಿ ಎರಡು ಕೃತಿಗಳು ಎಲ್ಲ ಆಧ್ಯಾತ್ಮಿಕ ಪ್ರಾರಂಭಿಕರಿಗೆ ಅದು ನಮಗೆ ಆದರ್ಶವಾಗಿ ಒಂದು ಮಾರ್ಗದರ್ಶಕವಾಗಿ ತುಂಬ ಜನಕ್ಕೆ ಕಾಡಿದೆ.
ಹ್ಞೂ ಹ್ಞೂ
ಅದು ಒಂದು ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ, ಇನ್ನೊಂದು ಪರಮಹಂಸರ ಅವರ ಆತ್ಮಕತೆ, ಯೋಗಿಯ ಆತ್ಮಕತೆ ಅಂತ ಆತ್ಮಕತೆ ಅಂತ ಏನಿದೆ.
ಹ್ಞೂ ಹ್ಞೂ ಹಾಂ, ಯೋಗಿಯ ಆತ್ಮಕಥೆ. ಹೌದು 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 ಹೌದು.
ಎರಡು ಕೃತಿಗಳು ಸಾಮಾನ್ಯವಾಗಿ ಸಣ್ಣ ವಯಸ್ಸಿಂದ ಯಾರು ಆಧ್ಯಾತ್ಮಿಕವಾಗಿ ಹುಡುಕ್ತಾ ಇದ್ದಾರೆ ಅವ್ರಿಗೊಂದು ರೀತಿ ಅದು ಕೈಗನ್ನಡಿಯಾಗಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಅದರಲ್ಲಿ ವಿಶೇಷವಾಗಿ ಯೋಗಿಗಳ ಸಾಲಿನಲ್ಲಿ ಈ ಇಪ್ಪತ್ತನೇ ಶತಮಾನದಲ್ಲಿ ಇದ್ದಂತಹ ಸ್ವಾಮಿ ರಾಮ ಅವರು ಬಹಳ ದೊಡ್ಡ ಯೋಗಿ ಮತ್ತು ಎಷ್ಟೋ ಜನಕ್ಕೆ ಅವರ ಆದರ್ಶವಾದಂಥವ್ರು.
ಹ್ಞೂ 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 ಹೌದು.
ಹಾಗಾಗಿ ಈ ಥರದ್ದೆಲ್ಲ ನಾವು ಕೇಳಿದಾಗ ಮತ್ತು ಪೂರ್ವ ಜನ್ಮದ ಯಾವುದೋ ಸುಕೃತ ಅಂತ ಕಾಣಿಸ್ತದೆ, ಹಿಮಾಲಯ ಅಂದಾಗ ನಮ್ಗೆ ಅವಾಗ ಅವಾಗ ಅದು ಸೆಳೆತ ಬರ್ತಾ ಇತ್ತು.
ಹ್ಞೂ ಹ್ಞೂ
ಆ ಕೃತಿಗಳನ್ನು ಓದದೇ ಇದ್ದಾಗಲೂ ಕೂಡ ಹಿಮಾಲಯ ಅಂದ ತಕ್ಷಣ ನಮಗೆ ಗೊತ್ತಿಲ್ಲದೆ ಅದರ ಕಡೆಗೆ ಆಕರ್ಷಣೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದು ಹಂತದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಇಲ್ಲ, ನಾವು ಆಗ ಆಲ್ರೆಡಿ ಯೋಗವನ್ನು ಹೆಚ್ಚು ಜನಕ್ಕೆ ಹೇಳ್ಕೊಡ್ತಾ ಇದ್ವು ಮತ್ತು ಉಚಿತವಾಗಿ ಅವಾಗ ಹೇಳ್ಕೊಡ್ತಾ ಇದ್ವು.
ಹ್ಞೂ ಹ್ಞೂ
ಆಗ ಹೇಳ್ಕೊಡ್ತಾ ಇರೋದಕ್ಕೆ ಕಾರಣದಿಂದಾಗಿ ತುಂಬ ಜನರು ಅದನ್ನು ಸರಿಯಾಗಿ ಬಳಸ್ಕೊಳ್ತಾ ಇರಲಿಲ್ಲ.
ಹ್ಞೂ
ಅದರಿಂದಾಗಿ ನಮಗೂ ಜಿಗುಪ್ಸೆ ಆಗಿ, ಇಲ್ಲ ಇದು ಹೇಳ್ಕೊಡೋ ಸಮಯವೇ ಅಲ್ಲ, ಇದನ್ನು ಸರಿಯಾಗಿ ಸ್ವೀಕಾರನೂ ಮಾಡಲ್ಲ ಮತ್ತು ನಾವು ಇನ್ನೇನೂ ಪಡಿಬೇಕು ಅನ್ನುವಂಥ ಒಂದು ಒಳಗಡೆಯಿಂದ ಅದು ತುಡಿತ ಸೆಳೆತ ಇದ್ದ ಕಾರಣಕ್ಕೆ ಎರಡು ಸಾವಿರದ ಹತ್ತರಲ್ಲಿ ನಾವು ಹಿಮಾಲಯದ ಕಡೆಗೆ ಹೋದ್ವು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಹೇಗೆ ಹೋಗಬೇಕು, ಏನು ಮಾಡಬೇಕು, ಅಲ್ಲಿ ಎಲ್ಲಿ ಉಳಿಬೇಕು, ಯಾವುದರ ಅರಿವಿಲ್ಲ ಮತ್ತು ಎಷ್ಟು ಚಳಿ ಇರಬಹುದು, ಅದಕ್ಕೆ ಏನು ತಯಾರಿ ಬೇಕು ಅನ್ನುವಂಥ ಯಾವ ಒಂದು ಕಲ್ಪನೆಯೂ ಇಲ್ಲದೆ ಒಂದು ಎರಡು ಬಟ್ಟೆ, ಒಂದು ಶಾಲ್ ತಗೊಂಡು ಒಂದು ಯಾರೋ ನಮಗೆ ಟ್ರೈನಲ್ಲಿ ಬುಕ್ ಮಾಡಿಕೊಟ್ರು, ತತ್ಕಾಲ್ ಅಂತ ಏನು ಕರೀತಾರೆ, ಅದರಲ್ಲಿ ಎರಡು ದಿನ ಇದ್ದ ಹಾಗೆ ಮೂರು ದಿನ ಇದ್ದ ಹಾಗೆ ಆಗ ಬುಕ್ ಮಾಡಿಕೊಟ್ರು.
ಹ್ಞೂ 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 ಮಾಡು. ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಹೋದ್ವು.
ಹೋಗಿ ಡೆಲ್ಲಿಯಿಂದ ಹರಿದ್ವಾರಕ್ಕೆ ಹೋಗಿ ಹರಿದ್ವಾರದಲ್ಲಿ ಹೇಳಿದ್ರೆ ರಾತ್ರಿ ಆಗಿದೆ, ಒಂಬತ್ತು ಹತ್ತು ಗಂಟೆ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಅಲ್ಲಿ ಏನು ಜವಾನ್ದ್ರಿದ್ರು, ಸಿಪಾಯಿಗಳಿದ್ರು, ಅವ್ರು ಕೇಳಿದ್ರೆ ಎಲ್ಲಿ ಹೋಗ್ಬೇಕಿಲ್ಲಿ ಅಂದರೆ ಎಲ್ಲಿಗೆ ಹೋಗ್ಬೇಕು, ಇಲ್ಲಿ ಗಂಗೆ ಆದರೆ ಎಲ್ಲಿದೆ, ಅಟ್ಲೀಸ್ಟ್ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಅಟ್ಲೀಸ್ಟ್ ಫಸ್ಟ್ ನಾನು ಗಂಗೆಗೆ ಹೋಗಿ ಮುಖನಾದ್ರೂ ತೊಳೆದು ಬಿಡ್ಬೇಕು, ಮುಟ್ಬೇಕು ಅಲ್ಲಿ ಅಂತ. ನೀವು ಎಲ್ಲಿ ಬೇಕಾದರೂ ಹೋಗಿ ನಿಮ್ಗೆ ಗಂಗೆ ಸಿಗ್ತಾಳೆ ಅಂತ. ಹರಿದ್ವಾರದಲ್ಲಿ ಯಾವ ದಾರಿಲಾದ್ರೂ ಹೋಗಿ ನಿಮಗೆಲ್ಲ ಒಂದ್ ಕಡೆ ಗಂಗೆ ಸಿಗ್ತಾಳೆ ಅಂತ. ಹಾಗೆ ಹೋದಾಗ ಏನೋ ಅವತ್ತು ರಾತ್ರಿ ಆನಂದ ಆ ಗಂಗೆ ನೋಡಿ. ಹಾಗಾಗಿ ಅದೇ ಗಂಗೆ ತಟದಲ್ಲೇ ಅವತ್ತಲ್ಲೇ ಮಲಗಿದ್ದು. ಮಲಗಬೇಕಾದ್ರೆ ಗೊತ್ತಾಗ್ಲಿಲ್ಲ ಇದರ ಪರಿಣಾಮ ಏನು ಅಂತ. ಮಧ್ಯರಾತ್ರಿ ಆದಾಗ ಗೊತ್ತಾಯ್ತು ಅದರ ಚಳಿ, ಅದರ ಆ ಒಂದು ಏನು ಮೂಳೆನೇ ಮುರಿದು ಹೋಗುವಷ್ಟು ಚಳಿ ಅಂತ ಹೇಳ್ತಾರಲ್ಲ ಹಾಗಿತ್ತು. ಅಲ್ಲಿಂದ ಹಿಮಾಲಯದ ಪಯಣ, ಗುರುಗಳನ್ನು ಅರಸ್ಕೊಂಡು, ಆಗಿನ್ನೂ ನಾವು ಶಂಕರನ್ನ ಮಾನಸಿಕವಾಗಿ ಸ್ವೀಕಾರ ಮಾಡಿರಲಿಲ್ಲ, ಒಲವಿದ್ರೂ ಕೂಡ ಸ್ವೀಕಾರ ಮಾಡಿರಲಿಲ್ಲ. ಯಾರೋ ಫಿಸಿಕಲಿ ನಮಗೆ ಬೇಕು ಒಬ್ಬ ಗುರುವನ ಕಾರಣಕ್ಕೆ ಅಲ್ಲಿ ಅಲಿತಾ ಅಲ್ಲಲ್ಲಿ ಅಲ್ಲಲ್ಲಿ ಹರಿದ್ವಾರ, ಋಷಿಕೇಶ, ದೇವಪ್ರಯಾಗ ಕೆಲವು ಜಾಗಗಳು ಮತ್ತು ನೀಲಕಂಠ ದೇವಸ್ಥಾನದ ನಡ್ಕೊಂಡು ಹೋದಂಥ ಆ ಮಾರ್ಗಗಳಲ್ಲಿ ಅಲ್ಲೆಲ್ಲ ಮೌನಿ ಬಾಬಾ ಗುಹೆ ಆ ಥರದ್ದೆಲ್ಲ ಸಾಕಷ್ಟಿದೆ. ಅಲ್ಲೆಲ್ಲ ಹೋದಾಗ ಆದರೆ ನಾವೇನು ಬಹುಶಃ ನಮ್ಮಲ್ಲೂ ಒಂದಷ್ಟು ಅಹಂಕಾರ ಇತ್ತು ಅಂತ ಕಾಣಿಸುತ್ತೆ. ಆ ಕಾರಣಕ್ಕೆ ಯಾರನ್ನು ನೋಡಿದ್ರು ಇಲ್ಲ ಇವರು ನಮಗಲ್ಲ, ಅವ್ರು ಏನೇ ಹೇಳಲಿ ಏನೇ ಮಾತಾಡಲಿ ಇಲ್ಲ ಇವರು ನಮ್ಮ ಗುರು ಆಗಕ್ಕಲ್ಲ ಅಂತ ಒಂದಷ್ಟು ದಿನ ಇದ್ದು ಇದ್ದು ಹಾಗೆ ಅಭ್ಯಾಸ ಮಾಡ್ತಾ ಇದ್ದು. ಮತ್ತು ಕೆಲವರು ಪರಿಣಾಮಕಾರಿಯಾಗಿ ಒತ್ತಾಯಪೂರ್ವಕವಾಗಿ ಇಲ್ಲ ನಾನೇ ನಿನ್ನ ಗುರು, ಇರೋ ನನ್ನ ಜೊತೆ ಅಂತೇಳಿ ಸೇವೆ ಮಾಡ್ಕೊಂಡಿರು ಅಂತ ಹೇಳಿ, ಮತ್ತು ಅವರಿಂದ ತಪ್ಪಿಸ್ಕೊಂಡು ಇದ್ರ ಪರಿಣಾಮ ಸರಿ ಇರಲ್ಲ ಅಂತ ಹೇಳಿ ಈಗೆಲ್ಲ ಒದ್ದಾಡಿಕೊಂಡು ಒಂದು ಒಳ್ಳೆಯ ಅನುಭವ ಜೀವನವನ್ನು ಎದುರಿಸಲಿಕ್ಕೆ ವಿಶೇಷವಾದ ಆಧ್ಯಾತ್ಮಿಕ ಅನುಭವ ಅಂತ ಹೇಳಲಾರೆ. ಆದರೆ ಒಂದು ಏನೋ ಮೀರಿದ ಒಂದು ಶಕ್ತಿ ಇದೆ, ನಾನು ನನ್ನೊಳಗೆ ಇದನ್ನು ಕಂಡುಕೋಬೇಕು ಅನ್ನೋದು ಗೊತ್ತಾಗಿದ್ದಲ್ಲಿ. ಹಾಗಾಗಿ ಒಂದಷ್ಟು ತಿಂಗಳುಗಳ ಕಾಲ ಅಲ್ಲೆಲ್ಲ ಅಲೆದು, ನಿಮ್ಗೆ ಗೊತ್ತಿರ್ಬೋದು ಊಟಕ್ಕೆ ಎಲ್ಲದಕ್ಕೂ ಅಲ್ಲಿ ಬಹಳ ಕಷ್ಟ. ಎಲ್ಲೋ ಒಂದು ಜಾಗದಲ್ಲಿ ಇರ್ತೀವಿ, ಕ ಮಧ್ಯದಲ್ಲಿ ಊಟ ಬೇಕು ಅಂದ್ರೆ ವಾಪಸ್ ಕೆಳಗಡೆಗೆ ಬಂದು ಯಾರೋ ಕಿಚಡಿಯೋ ಅಥವಾ ಚಪಾತಿಯೋ ಎಲ್ಲೋ ಹಂಚುತ್ತಾ ಇರ್ತಾರೆ ಅವರ ಆಶ್ರಮಗಳ ಮುಂದೆ, ಅದನ್ನು ತಗೊಂಡು ವಾಪಸ್ ಹೋಗಿ ಧ್ಯಾನಕ್ಕೆ ಕೂರ್ಬೇಕು. ಅದು ಅತ್ಯಂತ ಕಷ್ಟ. ಸುರಕ್ಷತೆ ಬಗ್ಗೆನೇ ಒಂದು ಗೊಂದಲಗಳಿರ್ತವೆ, ಒಂದು ಸುರಕ್ಷತೆ ಇರಲ್ಲ. ಹಾಗಾಗಿ ಧ್ಯಾನ ಗಟ್ಸೋದಿರಲಿ, ಸಾಧನೆ ತೀರ ಉನ್ನತ, ಬಹುಶಃ ನಾವು ಇನ್ನೂ ಆ ಟೈಮ್ನಲ್ಲಿ ಪಕ್ವ ಆಗಿರಲಿಲ್ಲ. ಹಾಗಾಗಿ ವಾಪಸ್ ಬಂದು ಇಲ್ಲ ನಮ್ಮ ಕರ್ಮ ಇರುವಂಥದ್ದೇ ಹೇಳಿಕೊಡೋದ್ರಲ್ಲಿ ಇಲ್ಲಿ ಬಂದೇ ಅದನ್ನು ಮುಂದುವರಿಸಬೇಕು ಅಂತ ವಾಪಸ್ ಬಂದರು. ಆದರೆ ಅದು ನಡುವಿನ ಆ ಪ್ರಯಾಣ ಇದೆಯಲ್ಲ, ಆ ಪ್ರಯಾಣವೇ ಆ ಧೈರ್ಯ ಕೊಟ್ಟದ್ದೇ ನಮ್ಮಲ್ಲಿ ಈ ಗಟ್ಟಿತನ ಬರಲಿಕ್ಕೆ, ಇನ್ನೂ ಹೆಚ್ಚು ನನ್ನ ಸಾಧನೆಯನ್ನು ಮಾಡಲೇಬೇಕು, ನನ್ನನ್ನು ನಾನು ಕಂಡುಕೊಳ್ಳೇಬೇಕು ಅನ್ನೋದು ಗೊತ್ತಾಗಿದ್ದು ಕೂಡ ಹಿಮಾಲಯದಲ್ಲಿ. ಅಲ್ಲಿಂದ ಬಂದ ನಂತರವೇ ವಿಶೇಷವಾದ ಆಧ್ಯಾತ್ಮಿಕ ಅನುಭವಗಳನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ತುಂಬ ಜನ ನಮ್ಮನ್ನು ಕೇಳ್ತಾರೆ, ನಾವು ಸಾಧನೆ ಮಾಡಬೇಕು ಅಂತಿದ್ದೀವಿ, ಹಿಮಾಲಯಕ್ಕೆ ಹೋಗ್ತೀವಿ, ಹೋಗಬೇಕು, ಎಲ್ಲಿ ಹೋಗಬೇಕು ಅಂತ. ನೋಡಪ್ಪ, ಅತ್ಯಂತ ಸುರಕ್ಷಿತವಾದ ಜಾಗ ಅಂದರೆ ನಿನ್ನ ಮನೆ.
ಇಲ್ಲ ಇಲ್ಲೇ ಯಾವುದಾದ್ರೂ ಒಂದು ರೂಮೋ ಏನಾದರೂ ತಗೊಂಡು ಇಲ್ಲಿ ಸಾಧನೆ ಮಾಡು. ನೀನು ಹಿಮಾಲಯಕ್ಕೆ ಹೋಗಿ ಸಾಧನೆ ಮಾಡ್ತೀನಿ ಅಂದರೆ ಇವತ್ತಿನ ಪರಿಸ್ಥಿತಿಗೆ ಅಷ್ಟು ಅಲ್ಲಿ ಅನುಕೂಲಗಳ ಇಲ್ಲ. ಮತ್ತು ಎಲ್ಲ ಸಾಮ ಮಹಾನ್ ಸಾಧಕರು ಅಂತ ಯಾರಿದ್ದಾರೆ ನಿನಗೆ ಅಷ್ಟು ಸುಲಭದಲ್ಲಿ ಈ ಜಾಗಗಳಲ್ಲಿ ಸಿಗಲ್ಲ.
ಸಿಗಲ್ಲ.
ತುಂಬಾ ಸಾಧಕರಿದ್ದಾರೆ, ಆದರೆ ನಿನಗೆ ಆಗುವಂತ ಸಾಧಕರು ಸಿಗಲ್ಲ. ನೀನು ಹಿಮಾಲಯದ ಒಳಭಾಗಕ್ಕೆ ಹುಡ್ಕೊಂಡು ಹೋಗ್ಬೇಕು. ಅದು ಇವತ್ತಿನ ಕಾಲಕ್ಕೆ ನಿನ್ಗಿನ್ನೂ ಕಷ್ಟ ಸಾಧ್ಯ. ಆ ಪಕ್ವತೆ, ಆ ಗಟ್ಟಿತನ ಬರಬೇಕು. ಆಗ ಬಂದಾಗ ಆ ಗುರುಗಳೇ ನಿನ್ನ ಕರೆಸ್ಕೊಳ್ತಾರೆ. ಹಾಗಾಗಿ ಇಲ್ಲೇ ಸಾಧನೆ ಮಾಡು ಅಂತ ನಾವು ಕೂಡ ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀವಿ. ಆದ್ರೆ ಒಂದೇನು ಅಂದ್ರೆ, ಹಿಮಾಲಯದಲ್ಲಿ ಅಲದಾಟ ಏನಿದೆ ನಿಮ್ಮೊಳಗೊಂದು ಗಟ್ಟಿತನ ಅಂತ ಅನ್ಕೊಡ್ತದೆ. ಆ ಅಸುರಕ್ಷತೆಯನ್ನು ಎದುರಿಸುವಂತ ಒಂದು ಗಟ್ಟಿತನ ಬೇಕು ಅಂತಿದ್ರೆ ಕೆಲವು ದಿನಗಳಾದರೂ ಹಿಮಾಲಯದಲ್ಲಿ ಒಬ್ಬೊಬ್ಬರೇ ಇಳಿಬೇಕು. ಒಟ್ಟಿಗೆ ಹೋದ್ರೆ ಏನೂ ಆಗು ಅನ್ಸೋದೇ ಇಲ್ಲ. ಒಬ್ಬೊಬ್ಬರೇ ಹೋದಾಗ ಆ ಅನುಭವ ಏನಿದೆ ಅದನ್ನು ವರ್ಣಿಸ್ಲಿಕ್ಕಾಗಲ್ಲ, ಹೇಳಲಿಕ್ಕಾಗಲ್ಲ. ಅಂತಹ ಗಟ್ಟಿತನ ನಿಮ್ಮ ಒಳಗಡೆ ಉಂಟಾಗ್ತದೆ. ಅದು ಪಡಿಬೇಕು ಅಂತ ಯಾರಿದ್ದಾರೆ ಅವರು ಮಾತ್ರ ಕೆಲವು ತಿಂಗಳಾದರೂ ಹಿಮಾಲಯದಲ್ಲಿ ಅಲಿಬೇಕು.
ಅಲ್ಲಿ ತಾವು ಸಂಧಿಸಿದಂಥ ಸಾಧಕರು ಏನಾದರೂ ನಿಮ್ಮ ಮೇಲೆ ಪರಿಣಾಮವನ್ನು ಬೀರಿದ್ರ? ನೋಡಿದಾಗ ಆಶ್ಚರ್ಯ ಆಯ್ತಾ?
ಆ ಆ ನಾನು ಹಿಂದೆ ಹೋದಂಥ ಸಂದರ್ಭದಲ್ಲಿ ಆ ಥರ ಪರಿಣಾಮಕಾರಿಯಾಗಿ ಬೀರದಂಥವ್ರು ಯಾರಿಲ್ಲ. ಆದ್ರೆ ಅವರುಗಳನ್ನು ನೋಡಿದಾಗ ಅನ್ಸಿದ್ದು ಹೀಗಂತೂ ನಾವು ಇರಬಾರ್ದು ಅಂತ, ಅಂಥವರೇ ನಮಗೆ ಸಿಕ್ಕಿದ್ದು. ಬಹುಶಃ ಅದೇ ಹೇಳಿದ್ವಲ್ಲ, ನಮ್ಮಲ್ಲಿ ಆ ಪಕ್ವತೆ ಇಲ್ಲದ ಕಾರಣಕ್ಕೆ. ಆದರೆ ಅದಾದ ನಂತರ ಆಗಾಗ ವರ್ಷಕ್ಕೊಂದ್ಸರಿ ನಾವು ಒಂದು ತಿಂಗಳು ಎರಡು ತಿಂಗಳು ಹಿಮಾಲಯಕ್ಕೆ ಹೋಗೋ ಅಭ್ಯಾಸ ಇಟ್ಕೊಂಡಿದ್ವಿ, ವಿಶೇಷವಾಗಿ ಎರಡ್ ಸಾವಿರದ ಹದಿನೇಳರವರೆಗೂ. ಹಾಗೆ ಹೋದಾಗ ಎಲ್ಲರೂ ಕೂಡ ಒಮ್ಮೆ ನಾವು ಕೇದಾರಕ್ಕೆ ಹೋಗ್ಬೇಕಾದ್ರೆ ಒಬ್ಬ ಯೋಗಿ, ನಾವು ಸರಿಯಾಗಿ ಅವ್ರ ಹತ್ರ ಮಾತೇ ಆಡಲಿಲ್ಲ. ಇವತ್ತಿಗೂ ಅದಕ್ಕೆ ನನಗೆ ಒಂದು ಕೊರಗಿದೆ. ನಾವು ಅವಾಗ ಸ್ವೆಟರ್ ಹಾಕಿದ್ವಿ, ಗ್ಲೌಸ್ ಹಾಕಿದ್ವಿ, ಶೂ ಹಾಕಿದ್ವಿ. ಆದರೆ ಆ ಯೋಗಿ ಒಂದು ಕಪ್ಪು ಟವಲ್ ಮತ್ತು ಆ ದೇಹ ಇನ್ನೇನೂ ಮುಚ್ಚಿಲ್ಲ, ಕೇವಲ ಒಂದು ಟವಲ್ ಮಾತ್ರ, ಕಾಲಿಗೆ ಒಂದು ಚಪ್ಪಳಿಯೂ ಕೂಡ ಇಲ್ಲ. ಕೆಳಗಿನಿಂದ ಗೌರಿಕುಂಡದಿಂದ ಕೇದಾರ್ನಾಥ್ಗೆ ಹೋಗೋವರೆಗೂ ಕೂಡ ನಮ್ಮ ಜೊತೆನಲ್ಲೇ ಬಂದರು, ಮಾತಿಲ್ಲ, ಏನೂ ಇಲ್ಲ. ಆದರೆ ಅವರನ್ನು ನೋಡಿದ್ರೆ ಅವಾಗವಾಗ ಅವರು ಹೇಳ್ತಾ ಇದ್ ನೋಡಿದ್ರೆ ಅವ್ರ ವಯಸ್ಸು ಕೂಡ ನಾವೇನು ಊಹಿಸ್ತೀವಿ ಆ ಥರದ್ದು ವಯಸ್ಸಲ್ಲ. ಆದರೆ ಅವರನ್ನು ನೋಡಿದ್ರೆ ಮೂವತ್ತು ವಯಸ್ಸಿನ ಹುಡುಗನ ರೀತಿ ಇದ್ದದ್ದು. ಇದು ಕೆಲವರು ಕೇಳಿದಾಗ ಏನೋ ಸುಮ್ಮನೆ ಹೇಳ್ತಾರೆ ಅಂತ, ಆದ್ರೆ ಇವತ್ತಿಗೂ ನನಗೆ ಆ ರಿಗ್ರೆಟ್ ಇದೆ, ಅವ್ರನ್ನ ಸರಿಯಾಗಿ ಇನ್ನೂ ಮಾತಾಡ್ಸಿರಬೇಕಾಗಿತ್ತು ಅಂತ. ಒಂದು ಟವಲನ್ನು ಕಟ್ಕೊಂಡು, ಒಂದು ಸ್ವೆಟರ್ ಇಲ್ಲದೆ ಅಥವಾ ಒಂದು ಮೇಲೂ ಕೂಡ ಒಂದು ಹೊದಿಕೆ ಕೂಡ ಇಲ್ಲದೆ, ಮತ್ತು ಮುಖದಲ್ಲಿ ಆ ತೇಜಸ್ಸು, ಕಣ್ಣಿನಲ್ಲಿ ಕಾಂತಿ. ನಾನು ಇವತ್ತಿಗೂ ಕೂಡ ಪದೇ ಪದೇ ನಮ್ಮ ಶಿಷ್ಯಂದಿರಿಗೂ ಹೇಳ್ತೀನಿ, ನೀವು ಅಹಂಕಾರ ಬಿಡಿ, ಯಾರು ಆ ರೀತಿ ಕಾಣಿಸ್ತಾರೆ ಅವ್ರ ಹತ್ರ ಹೋಗಿ ಮಾತಾಡಿ, ಮಾರ್ಗದರ್ಶನ ಕೇಳಿ, ಅಟ್ಲೀಸ್ಟ್ ತಾವು ಯಾರು ಅನ್ನೋದನ್ನಾದರೂ ಒಂದು ಹತ್ತು ಹತ್ತು ನಿಮಿಷ ಅವರ ಜೊತೆಲಿ ಕೂತು ಮಾತಾಡಿ ಅಂತ ಹೇಳ್ತೀನಿ. ಇವತ್ತಿಗೂ ಕೂಡ ಅವರನ್ನು ಆ ಭಾಗ ಕೇದಾರಕ್ಕೆ ಹೋದಂತಹ ಆ ಸಂದರ್ಭ ನೆನ್ಸ್ಕೊಂಡಾಗೆಲ್ಲ ಆ ಯೋಗಿ, ಆ ವ್ಯಕ್ತಿ ನಮಗೆ ಕಣ್ಮುಂದೆ ಬರ್ತಾನೆ ಇರ್ತಾರೆ. ಅವರ ಪ್ರಭಾವ ಆಗಾಗ ನನ್ನೊಳಗೆ ಒಂದು ಗಿಲ್ಟಿ ಫೀಲ್ ಕೂಡ ಮಾಡಿಸ್ತಾನೆ ಇರ್ತದೆ. ಅವರನ್ನು ಸರಿಯಾಗಿ ನಾನು ಮಾತಾಡಿಸ್ಲಿಲ್ಲ.
ಆದರೆ ಅವರ ವಯಸ್ಸು, ಅವರ ದೇಹದ ಸದೃಢತೆ, ಊಟವೇ ಇಲ್ಲದೆ ಪೂರ್ಣವಾಗಿ ನಾವು ಮಧ್ಯ ಮಧ್ಯ ಅಲ್ಲಿ ನಿಂತು ಒಂದು ಟೀನಾದರೂ ಆ ಚಳಿಗೆ ಕುಡಿದು ಮೇಲೆ ಹತ್ತಿದ್ವು.
ಹ್ಮ್ ಹ್ಮ್
ಆ ವ್ಯಕ್ತಿ ನೀರನ್ನೂ ಕುಡಿಯದೆ ನಮ್ಮ ಜೊತೆಯಲ್ಲಿ ಮೇಲುಗಡೆ ತನಕ ಬಂದರು.
ಹ್ಮ್ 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 ಹ್ಮ್
ಮತ್ತು ಅಷ್ಟು ಧಾರಾಕಾರ ಮಳೆ ಬಂತು ಕೇದಾರ್ನಲ್ಲಿ.
ಹ್ಮ್
ಆ ಒಂದು ಅದ್ಯಾವುದೋ ಒಂದು ಕಚೇರಿ ಅಂತ ಇರಬೇಕು ಅದು ಬಹುಶಃ. ಆ ಪಡಸಾಲೆ ಮೇಲೆ ಆರಾಮಾಗಿ ಕೂತ್ಕೊಂಡಿದ್ದು.
ಹ್ಮ್
ಅದನ್ನು ನೋಡಿದಾಗೆಲ್ಲ ಈಗಲೂ ನಮಗೆ ಆಶ್ಚರ್ಯ ಮತ್ತು ಅದ್ಭುತ ಅಂತ ಅನ್ನಿಸ್ತದೆ.
ಹ್ಮ್
ಅಂದರೆ ಆ ರೀತಿಯ ಯೋಗಿಗಳು ನಿಮಗೆ ನೂರಾರು ಜನ ಸಿಗ್ತಾರೆ.
ಹಾಂ
ನಿಮ್ಮ ಸರಿಯಾದ ಕಣ್ಣನ್ನು ತೆರೆದು, ಅಹಂಕಾರ ಬಿಟ್ಟು ಕಣ್ಣನ್ನು ತೆರೆದು ನೋಡಿದ್ರೆ ನಿಮ್ಮ ಜೊತೆಯಲ್ಲೇ ಸಿಗ್ತಾರೆ.
ಹ್ಮ್ ಗುರೂಜಿ, ನೀವು ನಿಮ್ಮ ಈ ಸಾಧನೆಗಳ ಬಗ್ಗೆ ಜನರಿಗೆ ತಿಳಿಸ್ಕೊಡ್ತಾ ಇದ್ದೀರಿ, ಶಿಬಿರಗಳನ್ನು ಮಾಡ್ತಾ ಇದ್ದೀರಿ. ನೀವು ಈ ಸಾಹಿತ್ಯ ಕೃತಿಗಳ ಮೂಲಕ ಇದನ್ನು ಮುಂದಿನ ಜನರಿಗೆ ತಲುಪಿಸಬೇಕು ಅನ್ನುವಂಥ ಯೋಜನೆಯನ್ನು ಇಟ್ಕೊಂಡಿದ್ದೀರಾ ಅಥವಾ ಅದರಲ್ಲಿ ಏನಾದರೂ ಆ ದಿಕ್ಕಿನಲ್ಲಿ ಕೆಲಸ ಮಾಡಿದ್ದೀರಾ?
ನಾವು ತುಂಬ ಬಾರಿ ಅಂದ್ಕೊಳ್ತೀವಿ, ನಮ್ಮ ಅನುಭವಗಳನ್ನು ತುಂಬ ಸರಿ ಹೇಳಿದಾಗ ನಮ್ಮ ಶಿಷ್ಯಂದಿರು ಗೊತ್ತಿರೋರು ಹೇಳ್ತಾ ಇರ್ತಾರೆ, ಇದನ್ನು ಬರವಣಿಗೆ ಕೂಡ ಮಾಡಿ ಅಂತ.
ಹ್ಞೂ ಹೌದು.
ಬಹುಶಃ ನಾವಿನ್ನೂ ಅಷ್ಟು ಯೋಗ್ಯರಾಗಿಲ್ಲ, ಆದರೆ ಆಗಾಗ ಕೀ ಪಾಯಿಂಟ್ಸ್ ಮಾಡುವಂಥ ಅಭ್ಯಾಸ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಆದರೆ ಆ ರೀತಿಯ ಕೃತಿ ಅದು ಏನೋ ಬರಿಬೇಕು ಅಂತ ಬರಿಬಾರ್ದು ಅಂತ, ಬರೆಯೋ ಬರೆಯೋದಿದ್ರೆ ಅದಕ್ಕೊಂದು ತಾಕತ್ತಿರಬೇಕು, ಅದರಲ್ಲೊಂದು ಹೆಚ್ಚು ಸತ್ವ ಇರಬೇಕು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಬಹುಶಃ ಇನ್ನೂ ಆ ಟೈಮ್ ಕೂಡ ಬಂದಿಲ್ಲ. ಜಗನ್ಮಾತೆ ಕೃಪೆ ಆದರೆ ಮುಂದಿನ ದಿನಗಳಲ್ಲಿ ಬಹುಶಃ ಅದು ಆಗಬಹುದು. ಈಗ ನಾವು ಮಾತಾಡ್ತಾ ಇರೋದೇ ಹೆಚ್ಚಿದೆ, ನಮ್ಮ ಜ್ಞಾನಕ್ಕೂ ಮೀರಿದ ತುಂಬ ಬಾರಿ ಅಂದ್ಕೊಳ್ತೀವಿ, ಇದು ನಮಗೂ ಮೀರಿದ ವಿಷಯ ಮಾತಾಡ್ತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ
ಆದರೆ ಏನೇ ಮಾತಾಡಿದ್ರು ಆ ವಾಗ್ದೇವಿಯ ಕೃಪೆ, ನಮ್ಮ ಗುರುಗಳ ಕೃಪೆ ಅವರದ್ದು ವಿಷಯ ಅಂತ ಹೇಳಿ ಅವ್ರಿಗೆ ಬಿಟ್ಟು ನಮ್ದೇನಿದೆ ಆ ವಿಷಯ ಮಾತಾಡ್ತಾ ಇದ್ದೀವಿ. ಬಹುಶಃ ಅವರ ಕೃಪೆಯಿಂದ ಮುಂದಿನ ದಿನಗಳಲ್ಲಿ ಅದು ಬರವಣಿಗೆಯ ರೂಪದಲ್ಲೂ ಬರಬಹುದು, ಬರಲಿ ಅಂತ ನಾವು ಕೂಡ ನಮ್ಮನ್ನು ನಾವೇ ಪ್ರಾರ್ಥನೆ ಮಾಡ್ತೀವಿ.
ನಾವು ಅದನ್ನೇ ಬಯಸ್ತೀವಿ. ನಮ್ಮ ವಾಹಿನಿಯಲ್ಲಿ ಒಬ್ಬ ಮಹಿಳೆಯನ್ನು ಇತ್ತೀಚೆಗೆ ನಾವು ಸಂದರ್ಶನ ಮಾಡಿದಾಗ ತುಂಬ ಉತ್ತಮವಾದ ಒಂದು ಅಂಶವನ್ನು ಅವರು ಹೇಳಿದ್ರು. ಒಂದು ಇಚ್ಛಾಶಕ್ತಿ, ಇನ್ನೊಂದು ಜ್ಞಾನಶಕ್ತಿ, ಮತ್ತೊಂದು ಕ್ರಿಯಾಶಕ್ತಿ. ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೆ ಈ ಮೂರು ಶಕ್ತಿಗಳು ಬೇಕು. ಕೆಲವರಲ್ಲಿ ಇಚ್ಛೆ ಇರುತ್ತೆ, ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಇರುತ್ತೆ. ಅದಕ್ಕೆ ಬೇಕಾದಂಥ ಜ್ಞಾನ ಇರೋದಿಲ್ಲ. ಇನ್ನು ಕೆಲವರಿಗೆ ಆ ಜ್ಞಾನವೂ ಇರುತ್ತೆ, ಇಚ್ಛಾಶಕ್ತಿಯೂ ಇರುತ್ತೆ, ಜ್ಞಾನವೂ ಇರುತ್ತೆ, ಆದರೆ ಅದನ್ನು ಕಾರ್ಯರೂಪಕ್ಕೆ ಮಾಡೋದಕ್ಕೆ ಕ್ರಿಯಾಶಕ್ತಿ ಇರೋದಿಲ್ಲ ಅಂತ. ಈ ಮೂರೂ ಸಂ ಮೇಳೈಸಿದಾಗ ಮಾತ್ರವೇ ಏನಾದರೂ ಒಂದು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದ್ರು. ಅವರು ಸೌಂದರ್ಯ ಲಹರಿಯ ಬಗ್ಗೆ ಡಾಕ್ಟರೇಟ್ ಮಾಡಿರುವಂಥ ಒಬ್ಬ ಮಹಿಳೆ, ವಿದೇಶದಲ್ಲಿದ್ದಾರೆ. ಅವರು ಹೇಳಿದಂಥ ಈ ಮಾತು, ನೀವು ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ನೋಡಿ, ಇದು ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನವ್ರನ್ನ ಹೇಳಬೇಕಾದ್ರೆ ಹೀಗೆ ಹೇಳ್ತೀವಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅಂತ.
ಹೌದು. ಹ್ಞೂ
ನಿಮ್ಮ ಜೀವನದಲ್ಲಿ ಏನನ್ನೇ ಮಾಡಬೇಕಾದ್ರೂ ಈ ಮೂರು ಇರಲೇಬೇಕು. ಮನೋಶಕ್ತಿಯಲ್ಲಿ ವಿಶೇಷವಾಗಿ ಅದೇ ಶಬ್ದಗಳನ್ನೇ ಇಟ್ಟುಕೊಂಡು ಹೇಗೆ ನಿಮ್ಮ ಮನಸ್ಸನ್ನು ನಿಮಗೆ ಬೇಕಾದಂತೆ ಟ್ರೈನ್ ಮಾಡಬಹುದು ಅನ್ನೋದನ್ನೇ ಹೇಳ್ತಾ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಿರಿಯರು ಅದನ್ನು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ನಿಮಗೇನು ಬೇಕು ಅನ್ನೋದೇ ನಿಮಗೆ ಜ್ಞಾನ ಇಲ್ಲದೇ ಇದ್ದರೆ, ಅದು ಜೀವನ ಲೌಕಿಕವಾಗಿರಲಿ ಪಾರಮಾರ್ಥಿಕವಾಗಿರಲಿ, ನಿಮಗೇನು ಬೇಕು ಅನ್ನೋದೇ ಗೊತ್ತಿಲ್ಲದೆ ಇದ್ದರೆ ನೀವು ಎಲ್ಲಿಗೆ ಹೋಗ್ತೀರಿ?
ಹಾಂ
ಬಸ್ ಸ್ಟ್ಯಾಂಡಲ್ಲಿ ನಿಂತು ಯಾವುದೋ ಬಸ್ ಹತ್ತಿದ್ರಾಯ್ತು ಅಂದಾಗ ಆಗ್ತದೆ. ಹಾಗೆ ನಿಮಗೆ ಸ್ಪಷ್ಟ ಇರಬೇಕು ನಿಮಗೇನು ಬೇಕು ಅಂತ, ಅದೇ ಜ್ಞಾನಶಕ್ತಿ. ಬರೀ ಜ್ಞಾನ ಇದು ಬೇಕು ಅಂತ ಕೂತ್ಕೊಂಡ್ರೆ ಆಗಲ್ಲ.
ಹ್ಞೂ
ಹಾಗಾಗಿ ಎರಡನೇದು ಏನಿರಬೇಕು ಅಂದರೆ ಇಚ್ಛಾಶಕ್ತಿ. ಅದು ಬೇಕೇ ಬೇಕು ಅಂತ ಬರೀ ಇಚ್ಛೆ ಇದ್ರೂ ಆಗಲ್ಲ. ಸತ್ಯಕಾಮ ಅವ್ರು ಹೇಳ್ತಾರೆ, ತುಂಬ ಜನಕ್ಕೆ ಇಚ್ಛೆ ಇರ್ತದೆ ಆದರೆ ಶಕ್ತಿ ಇರಲ್ಲ ಅಂತ.
ಹ್ಞೂ
ಕೆಲವರು ತುಂಬ ಜನಕ್ಕೆ ಜ್ಞಾನ ಇರ್ತದೆ, ಅದಕ್ಕೆ ಜ ಅದರ ಜೊತೆಗೆ ಶಕ್ತಿ ಇರಲ್ಲ. ತುಂಬ ಜನಕ್ಕೆ ಕ್ರಿಯೆ ಇರ್ತದೆ, ಆದರೆ ಅದರ ಜೊತೆಗೆ ಶಕ್ತಿ ಇರಲ್ಲ.
ಇರಲ್ಲ.
ವಿಶೇಷವಾಗಿ ಇಚ್ಛೆಯ ಜೊತೆಗೆ, ಆಸೆಯ ಜೊತೆಗೆ ಶಕ್ತಿಯೂ ಸೇರಬೇಕು. ಇದನ್ನು ಪಡೆದೇ ಪಡಿತೀನಿ, ಇದನ್ನು ಸಾಧಿಸಿಯೇ ಸಾಧಿಸ್ತೀನಿ ಅನ್ನುವಂಥ ಮನಸ್ಸಿನ ಶಕ್ತಿಯನ್ನು ಹೊಂದಿರಬೇಕು. ಹಾಗಾಗಿ ಎರಡನೇದು ಇಚ್ಛಾಶಕ್ತಿ. ಮೂರನೇದು ಇಚ್ಛಾಶಕ್ತಿ ಇದೆ ಅಂತ ಕೂತ್ಕೊಂಡ್ರೂ ಆಗಲ್ಲ. ಹಾಗಾಗಿ ಕ್ರಿಯಾಶಕ್ತಿ, ಕಾರ್ಯದಲ್ಲಿ ತೊಡಗಬೇಕು. ಹೀಗೆ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಇದ್ದಾಗ ಮಾತ್ರ ನಿಮ್ಮ ಜೀವನದ ಗುರಿಯನ್ನ ಖಂಡಿತವಾಗಿಯೂ ಮೀರಬಹುದು, ಮುಟ್ಟಬಹುದು ಅನ್ನೋದು ನಮ್ಮ ಹಿರಿಯರ ಮಾತು. ಅದನ್ನ ಈ ಮೂರನ್ನು ಸೇರಿದ ಹಾಗೇನೆ ನಾವು ಹೇಳ್ತೀವಿ ಶ್ರೀಯಂತ್ರ ಅಂತ.
ಹ್ಞೂ
ಅದರಲ್ಲಿ ಮೊಟ್ಟ ಮೊದಲ ಒಳಗೆ ಬರುವಂಥ ಬಿಂದು ಸಹಿತ ಇರುವಂಥ ತ್ರಿಕೋಣ ಅಂತ ಏನಿದೆ ಅದಕ್ಕೆ ಹೆಸರೇ ಸರ್ವಸಿದ್ಧಿಪ್ರದ ಚಕ್ರ ಅಂತ.
ಹ್ಞೂ ಹ್ಞೂ
ಸರ್ವಸಿದ್ಧಿಯನ್ನು ಪಡಿಬೇಕಾದ್ರೆ ಆ ಮೂರು ಇರಬೇಕು. ಯಾವುದು? ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ. ಈ ಮೂರನ್ನು ಹೊಂದಿದ್ದಾಗ ಮಾತ್ರ ನೀನು ಏನನ್ನಾದರೂ ಪಡಿತೀಯ ಅಂತ. ಇದರ ಸಂಕೇತಿಕವಾಗಿ ಶ್ರೀಚಕ್ರ ಅಂತ ಆರಾಧನೆ ಮಾಡಬೇಕಾದ್ರೆ ಆ ಸರ್ವಸಿದ್ಧಿಪ್ರದ ಚಕ್ರ ಅಂತ ಆ ಭಾಗವನ್ನು ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಜನ ಅದನ್ನು ಅಪ್ಲೈ ಅವ್ರ ಜೀವನದಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿ ಅವರ ಜೀವನದ ಗುರಿಯನ್ನು ಮುಟ್ಟಬಹುದು. ಹಾಗೆ ಮುಟ್ಟಬೇಕಾದ್ರೆ ಒಬ್ಬ ಸರಿಯಾದ ಮಾರ್ಗದರ್ಶನ ಬೇಕು.
ಹೌದು.
ತುಂಬ ಜನ ಹೇಳ್ತಾರೆ ಅರಿವೇ ಗುರು ಅಂತ. ನಾವು ಕೇಳ್ತೀವಿ, ಆ ಅರಿವನ್ನು ಕೊಡೋರು ಯಾರು ಹಾಗಾದ್ರೆ ಅಂತ.
ಹ್ಞೂ ಗುರು.
ಅರಿವೇ ಗುರು ಅನ್ನೋದು ಸತ್ಯ, ಆದರೆ ಅರಿವಾದರೂ ಬೇಕಲ್ಲಪ್ಪ.
ಹೌದು ಹೌದು.
ಆ ಅರಿವನ್ನು ಪಡೆಯೋದು ಹೇಗೆ? ಆ ಅರಿವು ಪಡೀಲಿಕ್ಕೆ ಯಾರೋ ಒಬ್ಬ ಇದ್ರೆ ನಿನ್ಗೇನು ಬೇಕು ಅನ್ನುವಂಥ ಸರಿಯಾದ ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ.
ಹ್ಞೂ ಹ್ಞೂ ನಿಮ್ಮ ಈ ಉಪಾಸನಾ ಕೇಂದ್ರದಲ್ಲಿ ಕುಂಡಲಿನಿಯ ಬಗ್ಗೆ ವಿಶೇಷವಾಗಿ ನೀವು ಉಲ್ಲೇಖ ಮಾಡ್ತಾ ಇರ್ತೀರಿ. ಅದು ಸಾಮಾನ್ಯ ಜನರಿಗೆ ಅರ್ಥ ಆಗುವ ಹಾಗೆ ಇವತ್ತು ನಿಮ್ಮ ಮುಖವಾಣಿಯಿಂದ ಕೇಳೋಣ ಅಂತ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಏನು ಕುಂಡಲಿನಿ ಅಂದರೆ? ಆ ಕುಂಡಲಿನಿಯನ್ನು ಜಾಗೃತಗೊಳಿಸೋದು ಅಂತಾರಲ್ಲ, ಏನದು?
ನೋಡಿ, ಪ್ರತಿಯೊಬ್ಬ ಜೀವಿಯಲ್ಲೂ ವಿಶೇಷವಾಗಿ ಯಾರಲ್ಲಿ ಬೆನ್ನು ಮೂಳೆ ಇದೆ, ಯಾರಲ್ಲಿ ಕಶೇರುಕ ಇದೆ, ಆ ಎಲ್ಲ ಜೀವಿಗಳಲ್ಲೂ ಗುಪ್ತವಾಗಿ ಸುಪ್ತವಾಗಿ ಒಂದು ಮಹಾಶಕ್ತಿ ಹುದುಗಿದೆ.
ಹ್ಞೂ
ಅದರಲ್ಲಿ ವಿಶೇಷವಾಗಿ ಮನುಷ್ಯನಲ್ಲಿ ಏನಿದೆ ಅದು ಅಗಾಧವಾಗಿ ಇದೆ. ಬೇರೆ ಪ್ರಾಣಿಗಳಲ್ಲಿ ಅದರ ಪ್ರಮಾಣ ಕಡಿಮೆ ಮತ್ತು ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ಅದಕ್ಕೆ ಸೀಮಿತವಾದಂಥದ್ದು ಇದೆ. ಆ ಸೀಮಿತವಾದ ಬುದ್ಧಿಯಲ್ಲಿ, ವಿವೇಕದಲ್ಲೇ ಪ್ರತಿ ಜೀವಿಯು ಅದನ್ನು ಚೆನ್ನಾಗಿ ಬಳಸ್ಕೊಳ್ತಾ ಇದೆ. ಈಗ ಬೆಕ್ಕಿಗೆ ನಾವೊಂದು ವಿಡಿಯೋ ನೋಡ್ತಾ ಇದ್ವು, ಬೆಕ್ಕಿಗೆ ಹೇಗೆ ಫೈಟ್ ಮಾಡಬೇಕು ಅಂತ ಯಾರು ಹೇಳ್ಕೊಟ್ಟಿಲ್ಲ. ಆದರೆ ಒಂದು ಹಾವು ಬಂದ ತಕ್ಷಣ ಕ್ಷಣಾರ್ಧದಲ್ಲಿ ಅದನ್ನು ಎದುರಿಸ್ತದೆ. ಆದರೆ ಮನುಷ್ಯನಿಗೆ ಹಾವು ಬಂದ ತಕ್ಷಣ ಭಯಭೀತನಾಗ್ತಾನೆ, ಹೇಗೆ ಎದುರಿಸಬೇಕು ಅಂತ ಗೊತ್ತಿಲ್ಲ. ಆ ಸೀಮಿತ ಶಕ್ತಿಯನ್ನು ಬಳಸ್ಕೊಂಡು ಆ ಪ್ರಾಣಿಗಳು ತಮ್ಮ ಜೀವನವನ್ನು ಯಾರೂ ಟ್ರೈನ್ ಮಾಡಲ್ಲ. ಅದಕ್ಕೆ ಯಾವುದೇ ಸಿವಿಲ್ ಕಾಂಟ್ರಾಕ್ಟರ್ ಹತ್ರಕ್ಕೆ ಹೋಗಲ್ಲ, ತಮಗೆ ತಾವೇ ಆ ಗೂಡುಗಳನ್ನ ಗೂಡುಗಳನ್ನು ಪಕ್ಷಿಗಳು ಕಟ್ಕೊಳ್ತದೆ. ಇದೆಲ್ಲ ಎಲ್ಲಿಂದ ಬಂತು ಆ ಜ್ಞಾನ? ತನ್ನ ಒಳಗೆ ಆ ಶಕ್ತಿ ಇದೆ. ಪ್ರಕೃತಿಯ ಜೊತೆಗೆ ಸನಿಹದಲ್ಲಿ ಅದು ಇರೋದ್ರಿಂದಾಗಿ ಪ್ರಾಣಿ ಪಕ್ಷಿಗಳು ತಮ್ಮ ವಿವೇಕದ ಸೀಮಿತ ವಿವೇಕದಲ್ಲಿ ಅದಕ್ಕೆ ಹೇಗೆ ಜೀವಿಸಬೇಕು ಅದು ಕಟ್ಕೊಳ್ತಾ ಇದೆ. ಆದರೆ ಮನುಷ್ಯ ಮಾತ್ರ ಇನ್ನೊಬ್ಬರನ್ನ ನೋಡ್ತಾ ಬೆಳೀತಾ ಬೆಳೀತಾ ಇನ್ನೊಬ್ಬರನ್ನ ನೋಡಿ ಕಾಪಿ ಮಾಡಿ ಬದುಕೋದನ್ನು ಕಲ್ತ್ಕೊಂಡು ತನ್ನ ಒಳಗಿರುವಂಥ ಅಗಾಧ ಶಕ್ತಿ ಏನಿದೆ ಅದನ್ನು ಮರ್ತು ಹೋಗಿದೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳೋಕ್ಕೆ ಬರ್ತಾ ಇಲ್ಲ. ತುಂಬ ಸುಲಭವಾಗಿ ಹೇಳೋದಿದ್ರೆ, ನಿಮ್ಮ ಜೀವಿತಾವಧಿಯಲ್ಲಿ ನಿಮ್ಮ ದೇಹದ ಶಕ್ತಿ, ನಾವು ಇಡೀ ದಿನ ಇಷ್ಟು ಶ್ರಮವನ್ನು ಹಾಕ್ತೀವಿ ಅಂತ ಹೇಳ್ತೀವಲ್ಲ, ಇಡೀ ಜೀವಿತಾವಧಿಯಲ್ಲಿ ಅವನು ಹತ್ತು ಪರ್ಸೆಂಟ್ ಅವನ ಸಾಮರ್ಥ್ಯವನ್ನು ಬಳಸ್ಕೊಳ್ತಾನೆ. ಇನ್ನು ಶೇಕಡ ತೊಂಬತ್ತು ಪರ್ಸೆಂಟ್ ಸಾಮರ್ಥ್ಯ ಶಕ್ತಿ ಏನಿದೆ ಅದು ವೇಸ್ಟ್ ಆಗ್ತಾ ಇದೆ. ನಿಮ್ಮ ಬುದ್ಧಿಶಕ್ತಿ ಏನಿದೆ, ವಿವೇಕಾನಂದರಿಗೆ ಎಷ್ಟು ಬುದ್ಧಿ ಇದೆಯೋ ಅಷ್ಟೇ ಶಕ್ತಿ ನಿನ್ನಲ್ಲೂ ಇದೆ. ಆದರೆ ಅದನ್ನು ಬಳಸ್ಕೊಳ್ಳೋಕೆ ಗೊತ್ತಾಗ್ತಾ ಇಲ್ಲ. ವಿಶ್ವೇಶ್ವರಯ್ಯನವರಲ್ಲಿ ಎಂತಹ ಒಂದು ಜ್ಞಾನ ಇತ್ತೋ ಆ ಜ್ಞಾನ ಪಡೆಯುವಂತಹ ಸಾಮರ್ಥ್ಯ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿದೆ. ಅಟ್ಲೀಸ್ಟ್ ಅವನ ಕಾರ್ಯದಲ್ಲಾದರೂ ಅದನ್ನು ಬಳಸ್ಕೊಳ್ಳೋದು ಗೊತ್ತಾಗಬೇಕು, ಆ ಬುದ್ಧಿಶಕ್ತಿಯನ್ನು. ಅದನ್ನು ಕೂಡ ಬಳಸ್ಕೊಳ್ತಾ ಇಲ್ಲ. ನಾನು ಕೇಳ್ತೀನಿ ಪ್ರತಿ ಬಾರಿ ತಿಳಿದಂಥವ್ರನ್ನ, ಎಷ್ಟು ಬುದ್ಧಿಯನ್ನು ಮನುಷ್ಯ ಬಳಸ್ಕೊಳ್ತಾ ಇರ್ಬೋದು ಅಂತ. ಅಪ್ಪ ಒಂದು ಪರ್ಸೆಂಟು ಯಾರು ಬಳಸ್ಕೊಳ್ತಾ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಎಷ್ಟೋ ಶಕ್ತಿಗಳು ವ್ಯರ್ಥವಾಗ್ತಾ ಇದೆ. ಹೀಗೆ ವ್ಯರ್ಥವಾಗ್ತಾ ಇರೋದನ್ನ ಸಾಧನೆ ಮೂಲಕ ಸರಿಯಾಗಿ ಚಾನಲೈಸ್ ಮಾಡಿ ಆಧ್ಯಾತ್ಮಿಕವಾಗಿ ಮತ್ತು ಲೌಕಿಕವಾಗಿ ಹೇಗೆ ಆ ಎನರ್ಜಿಯನ್ನು ಬಳಸ್ಕೋಬೇಕು ಅಂತ ಗೊತ್ತಾಗೋದೇ kundalini ಶಕ್ತಿ. ತುಂಬ ಸುಲಭವಾಗಿ ಹೇಳೋದಿದ್ರೆ ಅದನ್ನು ಆಧ್ಯಾತ್ಮಿಕವಾಗಿ ಹೇಳಿ, ಯಾವುದೋ ಚಕ್ರಗಳು, ಅದು ಜಾಗೃತಿ ಆದರೆ ಇನ್ನೇನು ಅತೀಂದ್ರಿಯ ಅನುಭವ, ಈಗೆಲ್ಲ ಅತೀಂದ್ರಿಯವಾದದ್ದನ್ನೇ ಹೇಳಿದ್ರೆ ಅತೀಂದ್ರಿಯವಾದದ್ದನ್ನೇ ಎಲ್ಲರೂ ತೋರ್ಸೋಕ್ಕಾಗಲ್ಲ.
ಹಾಂ, ಹೌದು.
ಹಾಗೆ ತೋರಿಸದೇ ಇದ್ದಾಗ ಇದು ಸುಳ್ಳು, ಇದು ಇಲ್ಲವೇ ಇಲ್ಲ ಅನ್ನೋದನ್ನು ಹೇಳ್ತಾರೆ. ಅತೀಂದ್ರಿಯವಾಗಿ ಹೋಗಬೇಡಿ, ಲೌಕಿಕವಾಗೇ ತಿಳ್ಕೊಳ್ಳಿ. ನಿಮ್ಮ ದೇಹದ ಶಕ್ತಿಯ ಕೇವಲ ಹತ್ತು ಪರ್ಸೆಂಟ್ ಬಳಸ್ತಾ ಇದ್ದೀರಿ, ಅದನ್ನು ಇನ್ನೂ ಹೆಚ್ಚು ಬಳಸ್ಕೊಂಡ್ರೆ ಹೇಗೆ ಬದುಕಬಹುದು? ನಿಮ್ಮ ಬುದ್ಧಿಶಕ್ತಿಯ ಸೀಮಿತ ಶಕ್ತಿಯನ್ನು ಬಳಸ್ತಾ ಇದ್ದೀರಿ, ಅತೀತವಾದಂಥ ಶಕ್ತಿ ಇದೆ ನಿನ್ನೊಳಗೆ, ಬುದ್ಧಿಶಕ್ತಿ, ಮನಸ್ಸಿನ ಶಕ್ತಿ. ಅದನ್ನು ಸರಿಯಾಗಿ ನೀವು ಬಳಸ್ಕೊಳ್ಳೋಕೆ ಶುರು ಮಾಡಿದರೆ ಏನು ಬರಿಬಹುದು, ಏನು ಮಾಡಬಹುದು, ಏನನ್ನು ಸಾಧಿಸಬಹುದು. ಹಾಗೆ ಸಾಧಿಸ್ಲಿಕ್ಕೆ ಅನುಕೂಲ ಆಗುವಂಥದ್ದೇ kundalini ಶಕ್ತಿ. ಹಾಗೆ ಸಾಧಿಸ್ಲಿಕ್ಕೆ ಅನುಕೂಲವಾಗಿ ಮಾಡಿಕೊಳ್ಳುವಂಥದ್ದೇ kundalini ಯೋಗ.